ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಕಿಷ್ಕಿಂಧ ಕಾಂಡದಲ್ಲಿ ಶ್ರೀರಾಮನು ವಾಲಿ ಸುಗ್ರೀವರ ಭೇದವನ್ನು ತಿಳಿಯದೆ ವಾಲಿಯನ್ನು ಬಿಟ್ಟದ್ದು ಎಂಬ ಹನ್ನೆರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಸುಗ್ರೀವನು ಶ್ರೀರಾಮನ ಶಕ್ತಿ ಪರಾಕ್ರಮವನ್ನು ತಿಳಿದುಕೊಳ್ಳಬೇಕೆಂದು ವಾಲಿಯು ದುಂದುಬಿಯನ್ನು ಸಂಹರಿಸಿದ ಕಥೆಯನ್ನು ಹೇಳಿ, ಆತನು ಅಂದರೆ ವಾಲಿಯು ದುಂದುಬಿಯ ಶರೀರವನ್ನು ಒಂದು ಗಾವುದ ದೂರಕ್ಕೆ ಎಸೆದಿದ್ದನೆಂದು ಹೇಳಿದಾಗ ಶ್ರೀರಾಮನು ಅದನ್ನು ತನ್ನ ಪಾದಾಂಗುಷ್ಟದಿಂದ ಮೀಟಿ ಹತ್ತು ಗಾವುದ ದೂರ ಎಸೆಯುತ್ತಾನೆ. ಆದರೂ ಸುಗ್ರೀವನಿಗೆ ಸಂದೇಹ ಪರಿಹಾರವಾಗುವುದಿಲ್ಲ. ಏಕೆಂದರೆ ವಾಲಿಯು ಎಸೆದಾಗ ಮೊದಲೇ ವಾಲಿಯು ಯುದ್ಧದಲ್ಲಿ ಯುದ್ಧದಲ್ಲಿ ಸಾಕಷ್ಟು ಆಯಾಸಗೊಂಡಿದ್ದನು. ತದನಂತರದಲ್ಲಿ ಆ ದುಂದುಬಿಯ ಶರೀರವು ಆಗ ಹಸಿಯಾಗಿದ್ದು ಮಾಂಸದಿಂದ ತುಂಬಿ ದಷ್ಟಪುಷ್ಟವಾಗಿ ಭಾರವಾಗಿತ್ತು. ಈಗಲಾದರೂ ಆ ಶರೀರವು ಸಂಪೂರ್ಣವಾಗಿ ಒಣಗಿ ಹಗುರವಾಗಿದೆ. ಆ ಕಾರಣದಿಂದಾಗಿ ಹತ್ತು ಗಾವುದ ಎಸೆಯುವುದೇನು ವಿಶೇಷವಲ್ಲ ಎನಿಸುತ್ತದೆ. ಈ ಪ್ರಕಾರ ಸುಗ್ರೀವನು ನುಡಿಯಲು ಶ್ರೀರಾಮನು ಆತನ ಸಂದೇಹ ಪರಿಹಾರಕ್ಕಾಗಿ ತನ್ನ ಭಯಂಕರವಾದ ಬಿಲ್ಲನ್ನು ತೆಗೆದು ಹೆದೆಯನ್ನೇರಿಸಿದನು. ಏಕೆಂದರೆ ಸುಗ್ರೀವನು ವಾಲಿಯು ಅಲ್ಲಾಡಿಸಿ ಎಲೆಗಳನ್ನು ಉದುರಿಸುತ್ತಿದ್ದ ಸಾಲ ವೃಕ್ಷಗಳನ್ನು ತೋರಿಸಿ, ನಿನ್ನ ಬಾಣದಿಂದ ಸಾಲ ವೃಕ್ಷವನ್ನು ಒಂದ್ ರಂಧ್ರ ಕೊರೆಯಲು ಸಾಧ್ಯವೇ ಎಂದು ಕೇಳಿರುತ್ತಾನೆ. ಆದ್ದರಿಂದ ಶ್ರೀರಾಮನು ಭಯಂಕರವಾದ ಬಿಲ್ಲನ್ನು ತೆಗೆದು ಹೆದೆಯನ್ನೇರಿಸಿ ಆ ಬಿಲ್ಲಿನಲ್ಲಿ ಭಯಂಕರವಾ ಭೀಕರವಾದ ಒಂದು ಬಾಣವನ್ನು ಹೂಡಿ ಸುಗ್ರೀವನು ಹೇಳಿದ ಮರಗಳನ್ನು ಗುರಿ ಮಾಡಿ ಎಸೆದನು. ಚಿನ್ನದ ಮುಲಾಮುಳ್ಳ ಆ ಬಾಣವು ಆ ಏಳು ಮರಗಳನ್ನು, ಏಕೆಂದರೆ ಅಲ್ಲಿ ಏಳು ಸಾಲ ವೃಕ್ಷಗಳು ಸಾಲಾಗಿ ಇದ್ದವು, ಆ ಏಳು ಮರಗಳನ್ನು ತಟಹಾಯ್ದು ಪರ್ವತದ ತಪ್ಪಲನ್ನು ಭೇದಿಸಿ ಪುನಃ ಬಂದು ಶ್ರೀರಾಮನ ಬತ್ತಳಿಕೆಯನ್ನು ಸೇರಿತು. ಸುಗ್ರೀವನು ಆ ಬಾಣದ ಬಲವನ್ನು ಕಂಡು ಶ್ರೀರಾಮನಿಗೆ ಸಮಾನರಾದ ಪರಾಕ್ರಮಿಗಳಿಲ್ಲವೆಂದು ಆಶ್ಚರ್ಯಪಟ್ಟು ಆತನು ವಾಲಿಯನ್ನು ಸಂಹರಿಸುವುದಕ್ಕೆ ಸಮರ್ಥನೆಂದು ನಿಶ್ಚಯಿಸಿದನು. ಅವನು ಶ್ರೀರಾಮನಿಗೆ ಕೈಮುಗಿದು ಹರ್ಷದಿಂದ, ಶ್ರೀರಾಮ, ಲೋಕದಲ್ಲಿ ಧನುರ್ವಿದ್ಯಾ ಪಾರಂಗತರಾದ ವೀರ ಭಟರಲ್ಲಿ ನೀನೇ ಶ್ರೇಷ್ಠನು. ಸಮಸ್ತ ದೇವಾಸುರರನ್ನಾದರೂ ನೀನು ಬಾಣಗಳಿಂದ ಕೊಲ್ಲುವುದಕ್ಕೆ ಸಮರ್ಥನು. ವಾಲಿಯನ್ನು ಕೊಲ್ಲುವೆಯೆಂದು ಹೇಳುವುದೇನು? ಒಂದು ಬಾಣದಿಂದ ಏಳು ಮರಗಳನ್ನು ಕೆಡಹಿ ಭೂಮಿಯಲ್ಲಿ ತಾಗುವಂತೆ ಶರಸಂಧಾನ ಮಾಡುವ ನಿನಗೆ ಎದುರಾಗಿ ರಣರಂಗದಲ್ಲಿ ನಿಲ್ಲುವವರಾರು? ನನ್ನ ಮನಸ್ಸಿನಲ್ಲಿದ್ದ ಸಂದೇಹವು ತೀರಿತು, ನನ್ನ ದುಃಖವು ನಿವೃತ್ತವಾಯಿತು. ವರುಣ ದೇವೇಂದ್ರರಿಗೆ ಸಮಾನನಾದ ನಿನ್ನ ಸ್ನೇಹವನ್ನು ಪಡೆದು ನನ್ನ ಮನಸ್ಸಿಗೆ ಮಹಾ ಸಂತೋಷವಾಯಿತು.
ಇಂದೇ ನನಗೆ ಶತ್ರುವಾಗಿ ವಾಲಿಯನ್ನು ಕೊಂದು ನನ್ನ ಇಷ್ಟಾರ್ಥವನ್ನು ಸಲ್ಲಿಸಿಕೊಡಬೇಕೆಂದು ನಾನು ನಿನಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ ಎಂದು ನುಡಿದನು. ಆಗ ಶ್ರೀರಾಮನು, ಸುಗ್ರೀವ, ನಾನು ಇಲ್ಲಿಂದ ಕಿಷ್ಕಿಂಧ ಪಟ್ಟಣಕ್ಕೆ ಬರುತ್ತೇನೆ. ನೀನು ಮೊದಲೇ ಹೋಗಿ ಅಣ್ಣನೆಂದು ಹೇಳಿಸಿಕೊಂಡಿರುವ ವಾಲಿಯನ್ನು ಯುದ್ಧಕ್ಕೆ ಆಹ್ವಾನಿಸು. ನಾನು ನಿನ್ನ ಹಿಂದುಗಡೆಯಲ್ಲಿ ಬರುತ್ತೇನೆ ಎಂದು ಹೇಳಿದನು. ಆ ಮಾತನ್ನು ಕೇಳಿ ಸುಗ್ರೀವನು ವೇಗದಿಂದ ಕಿಷ್ಕಿಂಧ ಪಟ್ಟಣಕ್ಕೆ ಹೋಗಿ ವಾಲಿಯನ್ನು ಯುದ್ಧಕ್ಕೆ ಕರೆದು ಗರ್ಜಿಸಿದನು. ಆ ಗರ್ಜನೆಯ ಧ್ವನಿಯನ್ನು ಕೇಳಿ ವಾಲಿಯು ಅತ್ಯಂತ ಕೋಪಾಯುಕ್ತನಾಗಿ ಮಹಾಮೇರು ಪರ್ವತದಿಂದ ಸೂರ್ಯನಂತೆ ಅರಮನೆಯಿಂದ ಹೊರಬಂದನು. ಅನಂತರ ವಾಲಿ ಸುಗ್ರೀವರಿಬ್ಬರಿಗೂ ಬುಧ ಅಂಗಾರಕರಿಗೆ ಯುದ್ಧವಾಗುವಂತೆ ಯುದ್ಧವಾರಂಭವಾಯಿತು. ಅಂಗೈಗಳಿಂದಲೂ ವಜ್ರಾಯುಧದಂತಿರುವ ಮುಷ್ಟಿಗಳಿಂದಲೂ ಒಬ್ಬರನ್ನೊಬ್ಬರು ಹೊಯ್ಯುತ್ತಾ ಅತ್ಯಂತ ಕೋಪಾಟೋಪದಿಂದ ಒಬ್ಬರನ್ನೊಬ್ಬರು ಜಯಿಸಬೇಕೆಂಬ ಬುದ್ಧಿಯಿಂದ ಹೋರಾಡಲಾರಂಭಿಸಿದರು. ಆ ಸಮಯದಲ್ಲಿ ಶ್ರೀರಾಮನು ವಾಲಿಯನ್ನು ಕೊಲ್ಲಬೇಕೆಂದು ಉದ್ದೇಶಿಸಿ ಶರೀರಾಕಾರ ಸ್ವರೂಪಗಳಿಂದ ಒಬ್ಬರಿಗೊಬ್ಬರು ಭೇದವಿಲ್ಲದೆ ಅಶ್ವಿನಿ ದೇವತೆಗಳಂತೆ ಇದ್ದ ವಾಲಿ ಸುಗ್ರೀವರನ್ನು ನೋಡಿ ಅವರಿಬ್ಬರಲ್ಲಿ ವಾಲಿ ಯಾರು, ಸುಗ್ರೀವನಾರು ಎಂಬ ಭೇದವನ್ನು ತಿಳಿಯಲಾರದೆಯೇ ತನ್ನ ಬಾಣವನ್ನು ಬಿಲ್ಲಿಗೆ ಹೂಡದೆ ಸಂಶಯದಿಂದ ಸುಮ್ಮನಿದ್ದನು. ಅಷ್ಟರೊಳಗೆ ವಾಲಿಯು ತನ್ನ ಮುಷ್ಟಿಯಿಂದ ಸುಗ್ರೀವನನ್ನು ಹೊಡೆದನು. ಆತನ ಪೆಟ್ಟನ್ನು ತಡೆಯಲಾರದೆ ಸುಗ್ರೀವನು ಋಷ್ಯಮೂಕ ಪರ್ವತಕ್ಕೆ ಓಡಿ ಹೋದನು. ವಾಲಿಯು ಮತಂಗ ಮುನೀಶ್ವರನ ಶಾಪದಿಂದ ಭಯಪಟ್ಟು ಋಷ್ಯಮೂಕ ಪರ್ವತಕ್ಕೆ ಹಿಂದಟ್ಟಿ ಹೋಗದೆ, ಎಲೆ ಸುಗ್ರೀವ, ನಿನ್ನ ಮೇಲಿನ ದಯೆಯಿಂದ ಈ ಹೊತ್ತು ಬಿಟ್ಟೆನು ಎಂದು ನುಡಿದು ಕಿಷ್ಕಿಂಧ ಪಟ್ಟಣಕ್ಕೆ ಹೋದನು. ಆಮೇಲೆ ಶ್ರೀರಾಮನು ಚಿಂತಾಕ್ರಾಂತನಾಗಿ ತನ್ನ ತಮ್ಮನಾದ ಲಕ್ಷ್ಮಣನನ್ನು ಹನುಮಂತನನ್ನು ಕೂಡಿಕೊಂಡು ಸುಗ್ರೀವನ ಬಳಿಗೆ ಬಂದನು. ಸುಗ್ರೀವನು ಲಜ್ಜೆಯಿಂದ ತಲೆಬಗ್ಗಿಸಿಕೊಂಡು, ಶ್ರೀರಾಮ, ನನ್ನಿಂದ ವಾಲಿಯನ್ನು ಯುದ್ಧಕ್ಕೆ ಕರೆಯಿಸಿದೆ, ನಿನ್ನ ಪರಾಕ್ರಮವನ್ನು ತೋರಿಸಿದೆ, ನಾನು ಪೆಟ್ಟು ತಿನ್ನುವಂತೆ ಮಾಡಿದೆ. ಇದಲ್ಲವೇ ನೀನು ಮಾಡಿದ್ದು? ನಾನು ವಾಲಿಯೊಡನೆ ಯುದ್ಧ ಮಾಡುವ ಸಮಯದಲ್ಲಿ ಆತನನ್ನು ಕೊಲ್ಲುವುದಾಗಿ ನುಡಿದು ಯುದ್ಧ ಮಾಡುತ್ತಿದ್ದ ಸಮಯದಲ್ಲಿ ಕೊಲ್ಲದೆ ಸುಮ್ಮನಿದ್ದೆ. ಇದು ನಿನಗೆ ಉಚಿತವೇ ಎಂದು ಕೇಳಿದನು. ಶ್ರೀರಾಮನು ಹೀಗೆ ಉತ್ತರ ಹೇಳಿದನು. ಸುಗ್ರೀವ, ನನ್ನ ಮಾತನ್ನು ಕೇಳು, ಕೋಪ ಮಾಡಿಕೊಳ್ಳಬೇಡ. ನಾನು ಯಾವ ಕಾರಣ ವಾಲಿಯ ಮೇಲೆ ಶರಸಂಧಾನವನ್ನು ಮಾಡದಿದ್ದೆನೆಂದರೆ, ನೀವಿಬ್ಬರೂ ತೊಟ್ಟ ಆಭರಣಗಳಿಂದಲೂ ಶರೀರದ ಆಕಾರಗಳಿಂದಲೂ ನಡೆಯಿಂದಲೂ ಮಾತಿನಿಂದಲೂ ನೋಟದಿಂದಲೂ ಪರಾಕ್ರಮದಿಂದಲೂ ಸಮಾನರಾಗಿದ್ದೀರಿ. ನಿಮ್ಮಿಬ್ಬರಲ್ಲಿ ವಾಲಿ ಯಾರು, ನೀನಾರು ಎಂಬ ಭೇದವನ್ನು ತಿಳಿಯಲಾರದೆ ಸಮಸ್ತ ಶತ್ರುಗಳ ಪ್ರಾಣಗಳನ್ನು ಅಪಹರಿಸುವ ನನ್ನ ಬಾಣಗಳನ್ನು ಸಂಧಾನ ಮಾಡದೆ ಇದ್ದೆನು. ಮೊದಲು ನಿನ್ನನ್ನು ವಾಲಿಯೆಂದೆಣಿಸಿ ಶರಸಂಧಾನ ಮಾಡಲೆತ್ನಿಸಿ ಆಮೇಲೆ ನೀನಿರಬಹುದೆಂದು ನೀನಿರಬಹುದೆಂಬ ಸಂದೇಹದಿಂದ ಸುಮ್ಮನಾದೆನು. ನಾನು ತಿಳಿಯದೆ ಬಾಣವನ್ನೆಸೆಯುವುದರಿಂದ ನನ್ನ ಪ್ರಾಣ ಸಖನಾದ ನಿನಗೇನಾದರೂ ಪೆಟ್ಟಾದರೆ, ಆ ಬಳಿಕ ಕೋಪದಿಂದ ವಾಲಿಯ ಮೇಲೆಯೂ ಅಂಬನ್ನು ತೊಟ್ಟರೆ ನಿಮ್ಮ ವಂಶಕ್ಕೆಲ್ಲ ಹಾನಿ ಬರುವುದೆಂದು ಸುಮ್ಮನಿದ್ದೆನು. ಅದಲ್ಲದೆ ನಿನ್ನನ್ನು ವಾಲಿಯೆಂದು ಶರಸಂಧಾನ ಮಾಡುವುದರಿಂದ ಹಾನಿಯಾದರೆ ನನ್ನಲ್ಲಿ ಅಜ್ಞಾನವು, ಮೂಢತ್ವವು, ಪ್ರಮಾಣಹೀನತೆಯು, ಮಕ್ಕಳಾಟಿಕೆಯೂ ಇದೆಯೆಂದು ಜನರು ತಿಳಿದುಕೊಳ್ಳುವರು. ವಿಶ್ವಾಸಘಾತಕನೆಂಬ ಮಹತ್ತಾದ ಅಪವಾದವು ನನಗೆ ಸಂಭವಿಸುವುದು. ನಾನು, ಲಕ್ಷ್ಮಣನು, ಸೀತಾದೇವಿಯು ನಿನಗೆ ಅಧೀನರಾಗಿದ್ದೇವೆ. ಆದ ಕಾರಣ ನೀನು ನನ್ನಲ್ಲಿ ಸಂಶಯವನ್ನು ಮಾಡದೆ ಪುನಃ ವಾಲಿಯೊಡನೆ ಯುದ್ಧವನ್ನು ಮಾಡು. ನಾನು ಒಂದು ಕ್ಷಣ ಮಾತ್ರದಲ್ಲಿ ಆತನನ್ನು ಕೊಲ್ಲುತ್ತೇನೆ. ಇಂದು ನನ್ನ ಶರಹತಿಯಿಂದ ವಾಲಿಯು ಗಾಯಪಡೆದು ಬಿದ್ದು ಹೊರಳಾಡುವುದನ್ನು ನೀನು ಕಾಣುವೆ. ಆದರೆ ನಿಮ್ಮಿಬ್ಬರ ಭೇದವನ್ನು ತಿಳಿಯುವುದಕ್ಕೆ ಒಂದು ಉಪಾಯವನ್ನು ಹೇಳುತ್ತೇನೆ, ಕೇಳು. ನೀವಿಬ್ಬರೂ ಯುದ್ಧವನ್ನು ಮಾಡುವ ಸಮಯದಲ್ಲಿ ನಿನ್ನ ಸ್ವರೂಪವು ತಿಳಿಯುವಂತೆ ಒಂದು ಕುರುಹನ್ನು ಮಾಡಿಕೊ. ಕುಸುಮಿತವಾದ ನಾಗಪುಷ್ಪಿಯ ಲತೆಯನ್ನು ಕೊರಳಿಗೆ ಅಲಂಕಾರವಾಗಿ ಧರಿಸಿಕೊಂಡರೆ ನೀನು ಸುಗ್ರೀವನೆಂದು ನನಗೆ ಕುರುಹಾಗಿರುವುದು ಎಂದು ನುಡಿದು ಲಕ್ಷ್ಮಣನನ್ನು ಕರೆದು, ಎಲೈ ಲಕ್ಷ್ಮಣ, ನೀನು ಮಹಾತ್ಮನಾದ ಸುಗ್ರೀವನಿಗೆ ಪುಷ್ಪಿತವಾದ ನಾಗಪುಷ್ಪಿಯ ಲತೆಯನ್ನು ತಂದು ಕೊರಳಿಗೆ ಹಾಕು ಎಂದು ಹೇಳಿದನು. ಆಗ ಲಕ್ಷ್ಮಣನು ಆ ವನದಲ್ಲಿ ಹುಡುಕಿ ಕುಸುಮಿತವಾದ ಒಂದು ನಾಗಪುಷ್ಪಿಯ ಲತೆಯನ್ನು ತಂದು ಅದನ್ನು ಸುಗ್ರೀವನ ಕೊರಳಿಗೆ ಹಾಕಿದನು. ಆ ಸುಗ್ರೀವನು ಬಲಾಕ ಪಕ್ಷಿಗಳ ಮಾಲೆಯಿಂದ ಕೂಡಿದ ಸಂಜೆಯ ಮೇಘದಂತೆ ಒಪ್ಪುತ್ತಿದ್ದನು. ಈ ರೀತಿಯಾಗಿ ಒಮ್ಮೆ ಸುಗ್ರೀವನು ವಾಲಿಯನ್ನು ಯುದ್ಧಕ್ಕೆ ಕರೆದರು. ಅವರಿಬ್ಬರ ನಡುವೆ ಭೇದವನ್ನೇ ತಿಳಿಯಲಾಗದೆ, ಯಾರು ವಾಲಿ ಯಾರು ಸುಗ್ರೀವ ಎಂಬುದನ್ನೇ ಅರಿಯಲಾಗದೆ ಶ್ರೀರಾಮನು ಬಾಣವನ್ನು ಬಿಟ್ಟು ಮಿತ್ರಘಾತಿಯಾಗಬಾರದೆಂದು ಸುಮ್ಮನಿದ್ದನು. ತಿಂದ ಸುಗ್ರೀವನು ಹಿಂತಿರುಗಿ ಬಂದು ತದನಂತರ ಸತ್ಯವನ್ನು ತಿಳಿದವನಾಗಿ ಈಗ ನಾಗಪುಷ್ಪಿಯ ಲತೆಯನ್ನು ಕೊರಳಲ್ಲಿ ಗುರುತಿಗಾಗಿ ಧರಿಸಿಕೊಂಡು ಪುನಃ ವಾಲಿಯೊಡನೆ ಯುದ್ಧ ಮಾಡುವುದಕ್ಕಾಗಿ ಹೋಗುತ್ತಿರುವನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.